ಕೊಪ್ಪಳದಲ್ಲಿ ಒಳ ಮೀಸಲಾತಿಗಾಗಿ ಪ್ರತಿಭಟನೆ. ಸುಪ್ರೀಂ ಕೋರ್ಟ್ ಆದೇಶದಂತೆ ಒಳ ಮೀಸಲಾತಿಗೆ ಒತ್ತಾಯಿಸಿ ಆಗಸ್ಟ್ ಒಂದರಂದು ಕೊಪ್ಪಳ ಜಿಲ್ಲಾಡಳಿತದ ಮುಂದೆ ಪ್ರತಿಭಟನೆ ಮಾಡಲಾಯಿತು. ನ್ಯಾಯದ ಪರವಾಗಿರುವ ಸುಪ್ರೀಂ ಆದೇಶ ಪಾಲನೆ ಮಾಡುವಲ್ಲಿ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣ ವಿಫಲವಾಗಿದ್ದು, ಒಳ ಮೀಸಲಾತಿಗೆ ಆದೇಶ ನೀಡಿ ಒಂದು ವರ್ಷ ಪೂರ್ಣಗೊಳ್ತಿದೆ. ಆದರೆ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಅನುಷ್ಠಾನದ ಬಗ್ಗೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಹೀಗಾಗಿ ಕೊಪ್ಪಳ ಜಿಲ್ಲೆಯ ದಲಿತ ಪರ ಸಂಘಟನೆಗಳು, ಭಾರತೀಯ ಪ್ರಜಾಸಂಘ ಭೀಮನಡೆ ಕೊಪ್ಪಳ ಜಿಲ್ಲಾ ಸಂಘಟನೆಯ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. ಈ ಸಂದರ್ಭದಲ್ಲಿ ಒಳ ಮೀಸಲಾತಿ ಸಂಘಟನೆಯ ಮುಂದಾಳತ್ವ ವಹಿಸಿದ ಯಲಬುರ್ಗಾ ತಾಲೂಕಿನ ವಕೀಲರಾದ ಮಹಂತೇಶ್ ಬೂದುಗುಪ್ಪ ಮಾತನಾಡಿ, ಆಗಸ್ಟ್ ಹನ್ನೊಂದರಂದು ಮುಂಗಾರು ಅಧಿವೇಶನ ಆರಂಭವಾಗುತ್ತೆ. ಅಧಿವೇಶನದ ಮೊದಲೇ ಒಳ ಮೀಸಲಾತಿ ಅನುಷ್ಠಾನವಾಗಬೇಕು. ಇಲ್ಲವಾದಲ್ಲಿ ಆಗಸ್ಟ್ ಹದಿನಾಲ್ಕರ ನಂತರ ರಾಜ್ಯಾದ್ಯಂತ ಅಸಹಕಾರ ಚಳುವಳಿ ಸೇರಿದಂತೆ ತೀವ್ರ ಹೋರಾಟ ಆರಂಭಿಸಲಿದ್ದೇವೆಂದು ಎಚ್ಚರಿಸಿದರು. ಪ್ರಧಾನಿ ನರೇಂದ್ರ ಮೋದಿಯವರು ಅಟಾರ್ನಿ ಜನರಲ್, ಸಾಲಿಸಿಟರ್ ಜನರಲ್ ಹಾಗೂ ಕಾನೂನು ಇಲಾಖೆ ಅಧಿಕಾರಿಗಳನ್ನ ಕರೆದು ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ನೀಡೋದು ನನ್ನ ಉದ್ದೇಶವಾಗಿದೆ, ಅವರಿಗೆ ನ್ಯಾಯ ದೊರಕಿಸಿಕೊಡುವಂತೆ ಸೂಚಿಸಿದ್ರು. ಅದರ ಪರಿಣಾಮ ಇಷ್ಟು ದಶಕಗಳ ಹೋರಾಟಕ್ಕೆ ಯಶಸ್ಸು ದೊರೆತಿದೆ. ಆದರೆ ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶದ ವಿರುದ್ಧವಾಗಿ ನಡೆದುಕೊಳ್ತಿದೆ ಎಂದು ಮಂಜುಳಾ ಕಂದಾರಿ ಪ್ರಸ್ತಾಪಿಸಿದ್ರು. ಸಾಮಾಜಿಕ ನ್ಯಾಯದ ಪರವಾಗಿರುವ ಸುಪ್ರೀಂ ಕೋರ್ಟ್ ಆದೇಶವನ್ನ ಪಾಲನೆ ಮಾಡುವಲ್ಲಿ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಕಾಂಗ್ರೆಸ್ ಸರ್ಕಾರ ರಚನೆಯಾದ ಬಳಿಕ ಮೊದಲ ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಭರವಸೆ ಕೊಟ್ಟಿದ್ರು. ಶೋಷಿತ ಜನಾಂಗ ಮೇಲೆ ಬರಬಾರದು ಎನ್ನುವ ಕೀಳು ಮನಸ್ಥಿತಿ ಕಾಂಗ್ರೆಸ್ ಪಕ್ಷ ಹೊಂದಿದೆ ಎಂದು ದೂರಿದ್ರು. ಒಳ ಮೀಸಲಾತಿಯನ್ನ ಮೊದಲಿನಿಂದಲೂ ಕಾಂಗ್ರೆಸ್ ವಿರೋಧಿಸುತ್ತಲೇ ಬಂದಿದೆ. ಒಳ ಮೀಸಲಾತಿ ತಿರಸ್ಕರಿಸಿದ ಇತಿಹಾಸ ಕಾಂಗ್ರೆಸ್ಸಿಗಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರವು ಇದನ್ನೇ ಮಾಡ್ತಿದೆ. ಸುಪ್ರೀಂ ಕೋರ್ಟ್ ಆದೇಶ ನೀಡಿದ ತಿಂಗಳಲ್ಲೇ ತೆಲಂಗಾಣ, ಎಂಟು ತಿಂಗಳಲ್ಲಿ ಆಂಧ್ರಪ್ರದೇಶ ಸೇರಿದಂತೆ ಇತರೆ ರಾಜ್ಯಗಳಲ್ಲಿ ಒಳ ಮೀಸಲಾತಿ ಅನುಷ್ಠಾನಗೊಳಿಸಲಾಗಿದೆ. ಆದರೆ ರಾಜ್ಯದಲ್ಲಿ ಮೇಲ್ಜಾತಿಯ ದತ್ತಾಂಶದ ನೆಪವೊಡ್ಡಿ ಒಳ ಮೀಸಲಾತಿ ವಿರೋಧಿ ನೀತಿಯನ್ನ ಅನುಸರಿಸಲಾಗ್ತಿದೆ. ತುಳಿತಕ್ಕೊಳಗಾದವರಿಗೆ ನಿಜವಾದ ನ್ಯಾಯ ದೊರಕಬೇಕಾದ್ರೆ ಒಳ ಮೀಸಲಾತಿ ಅತ್ಯಗತ್ಯ. ಆದರೆ ಇದನ್ನ ವಿರೋಧಿಸಿದ ಕಾಂಗ್ರೆಸ್ ಮನಸ್ಥಿತಿಯನ್ನ ಖಂಡಿಸುವ ಉದ್ದೇಶದಿಂದ ಒಳ ಮೀಸಲಾತಿ ಹೋರಾಟ ಸಮಿತಿಯಡಿ ಹೋರಾಟ ಕೈಗೊಳ್ಳಲಾಗಿದೆ ಎಂದರು.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಎಚ್ ಸಿ ಮಹಾದೇವಪ್ಪ ನೀಡಿದ ಭರವಸೆ ಸಂಪೂರ್ಣ ಹುಸಿಯಾಗಿದೆ. ಸರ್ಕಾರದ ವಿವಿಧ ಇಲಾಖೆಯಲ್ಲಿ ದತ್ತಾಂಶಗಳಿದ್ವು. ವಿವಿಧ ಇಲಾಖೆಗಳಿಗೆ ಪತ್ರ ಬರೆದು ಮೀಸಲಾತಿ ಪಡೆದಿರುವ ಬಗ್ಗೆ ಮಾಹಿತಿ ನೀಡುವಂತೆ ಸೂಚಿಸಲಾಗಿತ್ತು. ಆದರೆ ಒಂದೇ ಒಂದು ಇಲಾಖೆಯಿಂದ ಮಾಹಿತಿ ಬರಲಿಲ್ಲ. ಮೀಸಲಾತಿ ವಂಚಿತ ಜಾತಿ ಸಮಾಜದ ಮಾಹಿತಿ ಪಡೆಯುವ ಪ್ರಯತ್ನ ಸರ್ಕಾರದಿಂದ ಆಗಲಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವರದಿಗಾರರು Lokesh Benakal, Chanakya Express news bureau, Koppal.
ಎಲ್ಲಿ ಜಾರಿಗೆ ಆಯಿತು ಒಳ ಮೀಸಲಾತಿ ಅಂದ್ರೆ, ಪರಿಶಿಷ್ಟ ಜಾತಿ ಅತಿ ಹೆಚ್ಚು ಇರ್ತಕ್ಕಂತಹ ಜಿಲ್ಲೆ ಪಂಜಾಬ್. ಹತ್ತೊಂಬತ್ ನೂರ ಎಪ್ಪತ್ತೈದು ಮೇ ಐದರಲ್ಲಿ ಪಂಜಾಬ್ನಲ್ಲಿ ಮೊಟ್ಟ ಮೊದಲಿಗೆ ಜಾತಿ ಜಾರಿಗೆ ಬಂತು. ಅದಾದ ನಂತರ ನೂರ ತೊಂಬತ್ನಾಲ್ಕರಲ್ಲಿ ಹರಿಯಾಣದಲ್ಲಿ ಒಳ ಮೀಸಲಾತಿ ಜಾರಿಗೆ ಬಂತು. ನಂತರ ನಾವೇನ್ ಮಾಡಿದ್ವಿ, ಪಕ್ಕದ ರಾಜ್ಯವನ್ನ ಮಾದರಿಯಾಗಿಟ್ಕೊಂಡು ಪಕ್ಕದ ಆಂಧ್ರ ಪ್ರದೇಶದ ಮಾದರಿಯಂತೆ ನಾವು ಮಾದಿಗ ದಂಡೋರದ ಒಂದು ಸಂಘಟನೆಯ ಮುಂದಾಳತ್ವದಲ್ಲಿ ನಮಗೂ ಕೂಡ ಮೀಸಲಾದ ಮಟ್ಟಿಗೆ ನಾವು ಹೋರಾಟವನ್ನ ಮಾಡಿದ್ವಿ. ಯಾವಾಗ ಅಂದ್ರೆ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಈ ಹೋರಾಟ ಬಹಳ ತೀವ್ರಗತಿಯಲ್ಲಿ ಹೋರಾಟ ನಡೆದಿತ್ತು. ಆದ್ರೂ ಕೂಡ ನಮಗೆ ಕೊನೆಗೆ ಆಗಿದ್ದು.
ಇರ್ತಕ್ಕಂಥ ನಾವುಗಳು ಇದುವರೆಗೂ ಕೂಡ ಇವತ್ತು ಕಳೆದ ಮೂವತ್ತು ವರ್ಷಗಳಿಂದ ಈ ಮಾದಿಗ ಸಮುದಾಯ ಅತ್ಯಂತ ಶಾಂತಿ, ತಾಳ್ಮೆ, ತ್ಯಾಗ, ಬಲಿದಾನ ಇವೆಲ್ಲವನ್ನ ಮೀರಿ ಇವತ್ತು ನಾವು ನಮ್ಮ ಆಕ್ರೋಶವನ್ನ ಕೊನೆಯ ಹಂತದಲ್ಲಿ ಹಾಕ್ಲಿಕ್ಕೆ ಎಂಟು ನೂರು ಹಳ್ಳಿಗಳಿಂದ ಎಂಟು ನೂರಕ್ಕಿಂತ ಹೆಚ್ಚಿನ ನಾಯಕ ಬಂಧುಗಳು ಒಬ್ಬೊಬ್ಬರು ಕೂಡ ನೂರು ಎರಡು ನೂರು ಜನರನ್ನ ಶಕ್ತಿಯನ್ನ ಹೊಂದಿರತಕ್ಕಂಥ ನಾಯಕರುಗಳು ನೀವೆಲ್ಲ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಈ ಜನಾಕ್ರೋಶದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಈ ಸಮಾರಂಭಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಬಂಧುಗಳೇ, ತಮ್ಗೆಲ್ರಿಗೂ ಗೊತ್ತಿದೆ, ಕಳೆದ ಒಂದು ವರ್ಷದ ಹಿಂದೆ ಮೂವತ್ತು ವರ್ಷಗಳಿಂದ ಈ ಶೋಷಿತ ಸಮುದಾಯಗಳು ಬೀದಿಯಲ್ಲಿ ಕಾನೂನಿನ ಮೂಲಕ ಹೋರಾಟವನ್ನ ಮಾಡ್ತಾ ಮಾಡ್ತಾ ಸುಪ್ರೀಂ ಕೋರ್ಟ್ ಈ ಶೋಷಿತ ಸಮುದಾಯಗಳಿಗೆ ನ್ಯಾಯವನ್ನು ಒದಗಿಸಬೇಕು, ಈ ಶೋಷಿತರಲ್ಲಿ ಶೋಷಿತರಿಗೆ ಇಂಪೆರಿಕಲ್ ಡಾಟಾ ಆಧಾರದ ಮೇಲೆ ಇವರುಗಳಿಗೆ ಸಾಮಾಜಿಕ ನ್ಯಾಯವನ್ನ, ಒಳ ಮೀಸಲಾತಿಯನ್ನ ಕೊಡುವುದು ಉತ್ತಮವಾಗಿದೆ. ಯಾಕೆ ಇವತ್ತು?
ಒಬ್ಬ ಬಲಿಷ್ಠ ತಾನೇ ಬಲಿಷ್ಠನಾಗುವ ಬದಲಾಗಿ ಒಬ್ಬ ಕನಿಷ್ಠನನ್ನು ಕೂಡ ಬಲಿಷ್ಠನನ್ನಾಗಿ ಮಾಡಲಿಕ್ಕೆ ಯಾವುದೇ ಸಂವಿಧಾನದ.
ಸಿಟ್ಟು ಬರೋಂಥದ್ದು ಮಾಡಬೇಕು ಎಲ್ಲರೂ. ಈ ಈ ಸಮಾರಂಭಕ್ಕೆ ಬಂದಿಂದಂತ ಮತ್ತೆ ಇದೇ ಹನ್ನೊಂದನೇ ತಾರೀಕು ಬೆಂಗಳೂರಲ್ಲಿ ಹನ್ನೊಂದನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕಿನಿಂದ ಅಹೋರಾತ್ರಿ ಧರಣಿ ಫ್ರೀಡಂ ಪಾರ್ಕ್ನಲ್ಲಿದೆ. ಎಲ್ಲರೂ ನಮ್ಮ ಸಮಾಜರು ತಮ್ಮ ತಮ್ಮ ಸ್ವಂತ ವಾಹನದಿಂದ ಬೆಂಗಳೂರಿಗೆ ಹೋಗ್ಬೇಕಂತಂದು ಕೇಳ್ಕೊಳ್ಳುತ್ತಾ, ದಯವಿಟ್ಟು ಎಲ್ಲರೂ ಈ ಜಾಗವನ್ನು ಬಿಟ್ಟು ಹೋಗ್ಬೇಡ್ರಿ. ನಿನ್ನ ಬಹಳ ಜನ ಮಾತಾಡತಕ್ಕಂಥ ಇದಾರ. ಈ ಸಮಾರಂಭಕ್ಕೆ ಕರೆಸಿ ನಾಲ್ಕು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ.
ಸುಪ್ರೀಂ ಕೋರ್ಟ್ ಒಂದು ವರ್ಷ ಇವತ್ತು ಆದೇಶ ಮಾಡಿದ್ರು ಕೂಡ ಈ ರಾಜ್ಯ ಸರ್ಕಾರ ಇವತ್ತು ನಮ್ಮ ಮಾದಿಗರ ಬಗ್ಗೆ ಎಷ್ಟು ಕೂಡ ಕಾಳಜಿಯನ್ನ ವಹಿಸ್ತಕ್ಕಂತ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ಬೇಕಂತಂದ್ರ ಇವತ್ತು ಈ ರಾಜ್ಯ ಸರ್ಕಾರವನ್ನು ಕಿತ್ತೊಗೆಯತಕ್ಕಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಿದಾಗ ಮಾತ್ರ ಸಾಧ್ಯ ನಮ್ಮ. ಯಾಕಂದ್ರೆ ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ತಾರೆ, ನಾವು ಹಿಂದುಳಿದ ವರ್ಗದವರು, ನಾವು ಹಿಂದುಳಿದ.